ಶಿರಸಿಯ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಿಸಿದ ಈ ಹಿಂದಿನ ಸರ್ಕಾರದ ಆದೇಶದಂತೆಯೇ ಎಲ್ಲ ಕಾಮಗಾರಿಗಳು, ಯಂತ್ರೋಪಕರಣಗಳ ಖರೀದಿ ಹಾಗೂ ವೈದ್ಯರ ನೇಮಕ ಪ್ರಕ್ರಿಯೆಯನ್ನ ತುರ್ತಾಗಿ ಕಾರ್ಯರೂಪಕ್ಕೆ ತರುವ ಬಗ್ಗೆ ಒಕ್ಕೊರಲಾಗಿ ನಿರ್ಧಾರವನ್ನ ಕೈಗೊಳ್ಳಲಾಯಿತು.
ಶನಿವಾರ ನಗರದ ನೆಮ್ಮದಿ ಕುಟೀರದಲ್ಲಿ ಅನಂತಮೂರ್ತಿ ಹೆಗಡೆ ಅವರ ನೇತೃತ್ವದಲ್ಲಿ ನಡೆದ ಶಿರಸಿ ಸರಕಾರಿ ಆಸ್ಪತ್ರೆಯ ಮುಂದಿನ ಹೋರಾಟದ ರೂಪುರೇಷೆ ಕುರಿತಾಗಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಸಮಾನ ಮನಸ್ಕರ ಸಮಿತಿಯನ್ನು ರಚಿಸಿ ಸಮಿತಿಯ ಎಲ್ಲರ ಜೊತೆಗೂಡಿ ಕ್ಷೇತ್ರದ ಶಾಸಕರು, ಉಸ್ತುವಾರಿ ಸಚಿವರು, ಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ನೀಡಿ ಸರ್ಕಾರದ ಮೇಲೆ ಒತ್ತಡ ತರುವ ಎಲ್ಲ ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ಈ ನಿರ್ಧಾರವನ್ನು ಸಭೆಯಲ್ಲಿ ಕೈಗೊಳ್ಳಲಾಯಿತು. ಸಭೆಯನ್ನುದ್ದೇಶಿಸಿ ಪ್ರಾಸ್ತಾವಿಕ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ, ಆಸ್ಪತ್ರೆಯ ಕಟ್ಟಡ ಕೆಲಸಗಳು ನಡೆಯುತ್ತಿದ್ದು 80%ರಷ್ಟು ಕಾಮಗಾರಿ ಮುಗಿದು ಹಲವಾರು ತಿಂಗಳಾದರೂ ಮುಂದಿನ ಹಂತದ ಯಾವುದೇ ಪ್ರಕ್ರಿಯೆಯೂ ಆರಂಭವಾಗುತ್ತಿಲ್ಲ. ಜನರಿಗೆ ಅನುಕೂಲ ಆಗುವಂತೆ ಆಗಬೇಕಿದೆ ಎಂದರು.
ಹಾಗಾದರೆ ನಾವು ಏನು ಮಾಡಬೇಕು ಅದನ್ನು ಕೂಡ ಆಲೋಚನೆ ಮಾಡಬೇಕಾಗ್ತದೆ. ನಮಗೆಲ್ಲ ಗೊತ್ತಿದ್ದಾಗೆ ಯಾರಿಗಾಗಲಿ ರಸ್ತೆ ಮೇಲೆ ಹೋಗ್ಬೇಕಾದ್ರೆ ನಾವೇ ಬಿದ್ವಿ ಅಂತಂದರೆ ಫಸ್ಟ್ ಸೇರಿಸೋದು ಯಾವ ಆಸ್ಪತ್ರೆಗೆ ಅಂತಂದರೆ ESS ಅಲ್ಲ, ಅದು ಬೇರೆ ಮಹಾಲಕ್ಷ್ಮಿ ಅಲ್ಲ, ಅಥವಾ ಮಾರಿಕಾಂಬ ತಗೊಂಡು ಸರ್ಕಾರಿ ಆಸ್ಪತ್ರೆ ಹಾಕೋದು. ಆಕ್ಸಿಡೆಂಟ್ ಆದರೆ ಏನಾದರೂ ಕೂಡ ಆ ಸರ್ಕಾರಿ ಆಸ್ಪತ್ರೆ ಅನ್ನುವಂಥದ್ದು ಮತ್ತು ಸರಿ ಇರಬೇಕು. ಎಲ್ಲ ಆಸ್ಪತ್ರೆಗಿಂತ ಫಸ್ಟ್ ಸರ್ಕಾರಿ ಆಸ್ಪತ್ರೆ ಸರಿ ಇರಬೇಕು. ಆಯಿತು, ಒಂದು ವಿಚಾರ. ಎರಡನೇ ವಿಚಾರ ಅಂತಂದರೆ ಬಡವರಿಗೆ ಸರ್ಕಾರಿ ಆಸ್ಪತ್ರೆಯೂ ಸರಿಯಾಗಿದ್ದರೆ ಹಲವಾರು ವೈದ್ಯಕೀಯ ಸೌಲಭ್ಯ ಸಿಗ್ತದೆ. ಇದರಲ್ಲೇ ನೋಡಿ, MRI scanning machine 15 ಕೋಟಿ ರೂಪಾಯಿ ಮಿಷನ್ ಪ್ರಪೋಸಲ್ ಇದೆ. ಫಸ್ಟು ಏನಾದ್ರು 15 ಕೋಟಿ ರೂಪಾಯಿ MRI machine ಇಂಥ ಒಂದು ತಾಲೂಕು ಊರಲ್ಲಿ ಬಂದರೆ ಬಹಳ ಕಡಿಮೆ ಮೇಂಟೆನೆನ್ಸ್ ಚಾರ್ಜಸ್, ಅಂದರೆ ಸಂಪೂರ್ಣ ಫ್ರೀ ಆಗುತ್ತೆ ಅಂತಲ್ಲ, ಫ್ರೀ ಲೆಕ್ಕನೇ ಆಗುತ್ತೆ. ಒಂದು ಹೆಣ್ಮಗಳು ಗರ್ಭಿಣಿ ಆದರೆ ಎವರಿ ಒಂದು ಟೆಸ್ಟ್ ಸ್ಕ್ಯಾನಿಂಗ್ ಇರ್ತದೆ, ಹೌದಾ? ಮತ್ತು CT scanning, ಹಲವಾರು ಸ್ಕ್ಯಾನಿಂಗ್ ಮಷಿನ್ ಅದರಲ್ಲಿ ಇದೆ, ಒಳಗೊಂಡಿದೆ. ಅದೆಲ್ಲವೂ ಕೂಡ ಸಿಕ್ತು ಅಂತಂದರೆ ಬಡವರಿಗೆ, ಗರ್ಭಿಣಿಯರಿಗೆ, ವಯಸ್ಸಾದವರಿಗೆ ಎಲ್ಲರಿಗೂ ಕೂಡ ಬಹಳ ಇದರಿಂದ ಅನುಕೂಲ ಆಗ್ತದೆ. ಟೆಸ್ಟ್ಗಳನ್ನು ಉಚಿತವಾಗಿ ಮಾಡ್ಬೋದು. ಬೇರೆ ಕಡೆ ಇನ್ನು ಒಳ್ಳೆ ಡಾಕ್ಟರ್ ಹೋಗಿ ಬೇಕಾದ್ರೆ ಅವರು ಸಲಹೆ ತೆಗೆದುಕೊಂಡ್ರು ಕೂಡ ಟೆಸ್ಟ್ ಆದರೂ ಇಲ್ಲ ಕಡಿಮೆ ರೇಟಲ್ಲಿ ಫ್ರೀಯಾಗಿ ಮಾಡಿಕೊಂಡ್ರೆ ಅವ್ರಿಗೆ ಅದನ್ನು ಹೆಲ್ಪ್ ಆಗ್ತದೆ ಅನ್ನುವಂಥದ್ದು ನಮ್ಮ ಆಲೋಚನೆ. ಸೊ ಎಲ್ಲವೂ ಇದ್ದು ಇದ್ದು ಇವಾಗ ಏನೂ ಆಗಿಲ್ಲ ಅಂದರೆ ಬೇರೆ ವಿಚಾರ. ನೋಡಿ, ದುರದೃಷ್ಟ ಹೇಳ್ತೇನೆ, ಕುಮಟಾದಲ್ಲಿ ಹಿಂದೆ ಸರ್ಕಾರದಲ್ಲಿ ಆರೋಗ್ಯ ಸಚಿವರು ಬಂದು ಉದ್ಘಾಟನೆ ಮಾಡಿದ್ರು, ಭೂಮಿ ಪೂಜೆ ಮಾಡಿದ್ರು ಆಸ್ಪತ್ರೆ. ಕೊನೆಗೆ ಅದು ಆಸ್ಪತ್ರೆಗೆ ಸರ್ಕಾರದಲ್ಲಿ ಕ್ಯಾನ್ಸಲ್ ಆಗೋಯ್ತು, ಏನೂ ಶುರುವೇ ಆಗಿಲ್ಲ. ಅವಾಗ ಏನು ಮಾಡ್ಲಿಕ್ಕೆ ಸಾಧ್ಯ ಇತ್ತು? ಏನು ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಈಗ ಸಿರ್ಸಿ ಒಂದು ಪರಿಸರ ವಿಶ್ವವಿದ್ಯಾಲಯ ಅಂತ ಹೇಳಿ ಒಂದು ಘೋಷಣೆ ಆಗಿತ್ತು, ದೊಡ್ಡ ಮೊತ್ತದ್ದು. ಅದು ಈ ಸರ್ಕಾರದ ಬಂದೇ ಇಲ್ಲ, ಏನು ಮಾಡಲಿಕ್ಕಾಗಲ್ಲ. ಆದರೆ ನಮ್ಮ ಅದೃಷ್ಟಕ್ಕೆ ಆಸ್ಪತ್ರೆ ಬಿಲ್ಡಿಂಗ್ ಆಲ್ಮೋಸ್ಟ್ ಆಗಿದೆ, ಒಂದು 80%ಕ್ಕಿಂತ ಜಾಸ್ತಿ ವರ್ಕ್ ಆಗೋಗಿದೆ ಈಗಾಗಲೇ. ನಾನು ಮೊನ್ನೆ ಮಾತಾಡಿದ್ರು ಕೂಡ ಅವ್ರು ಮುಂದೆ 2 ಮಂತ್ಸಲ್ಲಿ ನಾವೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಡ್ತೇವೆ ಅಂತ ಹೇಳಿದ್ರು. ಹಿಂದೆ ಅವರು ನಮಗೆ ಮಾಹಿತಿ ಹಕ್ಕಲ್ಲಿ ಕೇಳಿದಾಗ 30 ಜೂನ್ ಮುಗಿಸ್ಕೊಡ್ತೇವೆ ಅಂತ ಹೇಳಿದ್ರು. 30 ಜೂನ್ ಮುಗಿಲಿಕ್ಕಿಲ್ಲ, ಅದು ಇನ್ನೊಂದು 2-3 ಮಂತ್ಸ್ ಆಗ್ಬೋದು ಕೆಲಸ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಲಪ್ಪ ಜಕ್ಕಣ್ಣನವರು ಮಾತನಾಡಿ, ಪ್ರಸ್ತುತ ಸಾಲಿನ ಬಜೆಟ್ನಲ್ಲಿ ಕೊಡಗು, ಚಿತ್ರದುರ್ಗ, ಬಾಗಲಕೋಟೆ ಜಿಲ್ಲೆಗಳಿಗೆ ಹೆಚ್ಚುವರಿಯಾಗಿ ಮೆಡಿಕಲ್ ಕಾಲೇಜುಗಳ ನಿರ್ಮಾಣ ಪ್ರಸ್ತಾಪವನ್ನು ಸರ್ಕಾರ ಮಾಡಿದೆ. ಆಗಲೇ ಈಗಾಗಲೇ ಘೋಷಣೆಯಾಗಿರುವ ಮೇಲ್ದರ್ಜೆಗೇರುವ ಶಿರಸಿ ಸರಕಾರಿ ಆಸ್ಪತ್ರೆಯನ್ನು ಪೂರ್ಣಗೊಳಿಸುವ ಕೆಲಸ ನಡೆಯಬೇಕಿದೆ. ಶಾಸಕರ ಕೈಯನ್ನು ಗಟ್ಟಿ ಮಾಡುವ ಕೆಲಸ ನಮ್ಮಿಂದ ನಡೆಯಬೇಕಿದೆ ಎಂದರು.
ಆ ಪ್ರೊಸೀಜರನ್ನು ನಾವು ಗೌರ್ಮೆಂಟ್ ಲೆವೆಲ್ದಲ್ಲಿ ಥ್ರೂ ಈ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆದರೆ MLA ಮೂಲಕನೇ ಹೋಗಬೇಕಾಗ್ತದೆ. ಯಾಕಂದರೆ ಗೌರ್ಮೆಂಟು ಸ್ಪಂದಿಸಬೇಕಾದ್ರೆ ಆಯಾ ಕಾನ್ಸ್ಟಿಟ್ಯೂನ್ಸಿಯ MLA ಯಾರು ಪ್ರಪೋಸಲ್ ಯಾವ ರೀತಿ ಮಾಡ್ತಾರೆ ಆದ್ರ ಮೇಲೆ ಗೌರ್ಮೆಂಟ್ ಸ್ಪಂದಿಸ್ತದೆ. ಆಯಾ ಕಾಲದ ಗೌರ್ಮೆಂಟ್ ಅಂತಂದರೆ ನಮ್ಗೆ ಗೊತ್ತಿದೆಯಲ್ಲ, ಈಗ ಯಾವ ಗೌರ್ಮೆಂಟ್ ಆಳ್ವಿಕೆಯಲ್ಲಿ ಇರ್ತದೆ ಆ ಗೌರ್ಮೆಂಟ್ನ MLA ಹೆಚ್ಚಿನ ಪ್ರಾತಿನಿಧ್ಯ ಇರ್ತದೆ. ಈಗಾಗಲೇ ನಾವು ನೋಡಿದ್ದೇವೆ ಅಲ್ಲ, ಕಳೆದ ವರ್ಷ ಮಲ್ಟಿ ಇದು ಕುಮಟಾದಲ್ಲಿ ಆಗುವ ಬಗ್ಗೆ ಎಲ್ಲ ಸ್ಥಳವನ್ನು ಎಲ್ಲ ನೋಡಿದ್ದಾರೆ. ಹಿಂದಿನ ಗೌರ್ಮೆಂಟ್ನಲ್ಲಿ ಸ್ಯಾಂಕ್ಷನ್ ಕೂಡ ಮಾಡಿದ್ದಾರೆ. ಈ ಗೌರ್ಮೆಂಟ್ನಲ್ಲಿ ಬಂದಾಗ ಅದು ಅಲ್ಲೇ ತಡೆಯಾಗಿ ನಿಂತಿತ್ತು. ಹಾಗಾಗಿ ಇದು ಪೋಸ್ಟ್ ಬರಬೇಕಾದ್ರೆ ಆ MLA through ಎಲ್ಲ ಜನಜಾಗೃತರಾಗಿ MLA ಮುಖಾಂತರವೇ ನಾವು ಒಂದು ರಿಪ್ರೆಸೆಂಟೇಟಿವ್ ಅಂದರೆ ನೂರಾರು ಮಂದಿ ಹೋಗಿ ಬೆಂಗಳೂರಿನಲ್ಲಿ ಅವರ ಒಂದು ದೃಷ್ಟಿಗೆ ಅದು ಇದು ಅವಶ್ಯಕತೆ ಇದೆ, ಇದು ಮಾಡಲೇಬೇಕು ಅನ್ನುವಂಥ ಒಂದು ಮನೋಭಾವನೆ ಅವರಲ್ಲಿ ಒತ್ತಿದ್ರೆ ಅದು ಆದಷ್ಟು ಬೇಗನೆ ಆಗ್ತದೆ. ಇಲ್ಲ ಅಂತಂದ್ರೆ ನಾವು ಎಷ್ಟೇ ಮಾಡಿದ್ರು ಕೂಡ ಇಲ್ಲಿ ನಮ್ಮ ಹೋರಾಟ ಇದು ಮುಂದೆ ಗೌರ್ಮೆಂಟ್ ಲೆವೆಲ್ಗೆ ಹೋಗಿ ಮುಟ್ಟುವುದಿಲ್ಲ. ಆ ಮುಟ್ಟಬೇಕಾದ್ರೆ ಅದಕ್ಕೆ ಆದ ಫೋರ್ಸ್ಗಳಿರ್ತದೆ. ನಮ್ಮ BM ಭಟ್ರಿಗೂ ಆ ಬಗ್ಗೆ ಎಲ್ಲ ಗೊತ್ತಿದೆ.
ನಿವೃತ್ತ ಇಂಜಿನಿಯರ್ VM Bhat ಮಾತನಾಡಿ, ವೈದ್ಯರ ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಿಸಿದ ಕೌನ್ಸಿಲಿಂಗ್ ನಡೆಯುವ ಹಂತದಲ್ಲಿದೆ. ಗ್ರಾಮೀಣ ಭಾಗಕ್ಕೆ ವೈದ್ಯರು ಬರುವುದೇ ಕಡಿಮೆ. ಹೀಗಿರುವಾಗ ಸರ್ಕಾರ ನೇಮಕಾತಿ ಪ್ರಕ್ರಿಯೆ ತಡ ಮಾಡಿದರೆ ಮುಂದೆ ವೈದ್ಯರ ಲಭ್ಯತೆ ಅಷ್ಟು ಸುಲಭವಾಗಿ ದೊರಕುವುದಿಲ್ಲ. ಹಾಗಾಗಿ ಸರ್ಕಾರ ಈ ಕೂಡಲೇ ವೈದ್ಯರ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸಲಿ ಎಂದು ಅವರು ಆಗ್ರಹಿಸಿದರು.
ಹೋಗುವುದು ಆ ಪರಿಸ್ಥಿತಿ ಇವಾಗ ಬಂದಿದೆ. ಅವರಾಗಿ ತಿಳ್ಕೊಂಡು ಮಾಡ್ತಾರೆ ಅನ್ನೋದು ಸುಳ್ಳೇ ಆಗಿದೆ. ಆದರೆ ವೈದ್ಯಕೀಯ ವೃತ್ತಿಯಲ್ಲಿದ್ದು ಅದು 30 ವರ್ಷದಿಂದ ಈ ಭಾಗದಲ್ಲಿ ಸೇವೆ ಮಾಡ್ತಾ ನಮ್ದೊಂದು ಅಳಲೇನೆಂದ್ರೆ, ಇದು ಈ ಭಾಗದ ವೈದ್ಯರ ಮತ್ತು ವೈದ್ಯಕೀಯದಲ್ಲಿ ಇದ್ದವರ ಎಲ್ಲರದ್ದು ಗೊತ್ತಿದೆ. ಇದು ಸಿರ್ಸಿ ಅಥವಾ ನಮ್ಮ ಹೋರಾಟವನ್ನ ಅಥವಾ ಇದನ್ನ ಸಿರ್ಸಿಗೋಸ್ಕರ ಅಥವಾ ನಮ್ಮ ಉತ್ತರ ಕನ್ನಡ ಅಷ್ಟೇ ಸೀಮಿತ ಮಾಡ್ಕೊಳ್ಳೋಕ್ಕಿಂತ, ಯಾಕೆಂದ್ರೆ ಸಿರ್ಸಿಯಲ್ಲಿರುವಷ್ಟು ವೈದ್ಯಕೀಯ ಸೌಲಭ್ಯಗಳು ಈಗಿರೋದು ನಮ್ಮ ಜಿಲ್ಲೆಯಲ್ಲಿ ಬೇರೆ ಎಲ್ಲೂ ಇಲ್ಲ. ಒಂದು. ಎರಡನೇದು ಇಂಪಾರ್ಟೆಂಟ್ ಅಂದ್ರೆ, ನಮಗೆ ಸಿರ್ಸಿ ಮತ್ತು ಉತ್ತರ ಕನ್ನಡದಿಂದ ಬರುವ ಪೇಷಂಟ್ ಸಂಖ್ಯೆ 50% ಮಾತ್ರ ಎಲ್ಲ ವೈದ್ಯರಲ್ಲೂ. ನಾನು ಎಲ್ಲರ ಪರವಾಗಿ, ನಮ್ಮ ಆಸ್ಪತ್ರೆ ಅಂತ ಅಲ್ಲ, ಇನ್ನು 50% ಬರೋದು ನಮಗೆ ಇಲ್ಲಿ ಸಿರ್ಸಿ ಅಂತ ಭೌಗೋಳಿಕವಾಗಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಮಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು, ಸೊರಬ ತಾಲೂಕಿಗೆ ಅವರ ಒಂದು ಶಿವಮೊಗ್ಗಕ್ಕಿಂತ ಸಿರ್ಸಿನೇ ಸೂಕ್ತ. ಈಗ ಉದಾಹರಣೆಗೆ ಚಂದ್ರಗುತ್ತಿ ಇರ್ಬೋದು, ಸೊರಬ ಇರ್ಬೋದು, ಹರೀಶ್ ಇರ್ಬೋದು, ಈ ಕಡೆ ಜಡೆ, ಆನವಟ್ಟಿ ಈ ಭಾಗದ್ದು. ಅಷ್ಟೇ ಅಲ್ಲದೆ ಈ ಹಾವೇರಿ ಜಿಲ್ಲೆಯ ಈ ಭಾಗ ಇದೆ, ಅವರು ಕೂಡ ಸಿರ್ಸಿಯನ್ನೇ ಅವಲಂಬಿಸಿದ್ದಾರೆ. ಯಾಕಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಈವನ್ TSS hospital ನೋಡಿದ್ರೆ 50% ಜನ ಹೊರಗಿನವರೇ ಇರ್ತಾರೆ. ಸೊ ಹಾಗಾಗಿ ಇದು ಸಿರಸಿಯಲ್ಲಿ ವೈದ್ಯಕೀಯವಾಗಿ ಉತ್ತಮ ಆಗೋದು ಅಥವಾ ಮೆಡಿಕಲ್ ಕಾಲೇಜ್ ಇರ್ಬೋದು ಮುಂದೆ, ಇದು ಬರೇ ಸಿರ್ಸಿಗೆ ಮಾತ್ರ ಅಲ್ಲ, ಇಡೀ ಸಿರ್ಸಿಯ ಸುತ್ತ ಇರುವ ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡು ಈ ತಾಲೂಕಿನ ಜೊತೆಗೆ ನಮಗೆ ಘಟ್ಟದ ಮೇಲಿನ ತಾಲೂಕಿನ ಜೊತೆಗೆ ನಮ್ಮ ಶಿವಮೊಗ್ಗ ಮತ್ತು ಹಾವೇರಿ ಜಿಲ್ಲೆಯ ಭಾಗಗಳಿಗೂ ಕೂಡ ತುಂಬಾ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಅಲ್ಲಿಯ ಶಾಸಕರ, ಅಲ್ಲಿಯ ಸಂಘ ಸಂಸ್ಥೆಗಳ, ಅಲ್ಲಿಯ ಜನರ ಒಂದು ಯಾವುದೇ ಒಂದು ಪ್ರತಿನಿಧಿಗಳ ಒಂದು ಇದನ್ನು ಕೂಡ ಅಂದ್ರೆ ಬೆಂಬಲವನ್ನು ಈ ನಿಟ್ಟಿನಲ್ಲಿ ತಗೊಳ್ಳೋದು ಒಳ್ಳೆಯದು ಅಂತ ಬಿಟ್ಟು ನನ್ನ ಭಾವನೆ. ಅದು ಲಾಂಗ್ ಟರ್ಮ್ ನಲ್ಲಿ ಇವನ್ ಸರ್ಕಾರಕ್ಕೂ ಕೂಡ ಏನೋ ಸಿರ್ಸಿಯವರಷ್ಟೇ ಕೇಳ್ತಾ ಇದ್ರೆ ಅನ್ನೋದಕ್ಕಿಂತ ಈ ಸುತ್ತಮುತ್ತ ಒಂದು 60ರಿಂದ 80 ಕಿಲೋಮೀಟರ್ ದೂರದಲ್ಲಿ ಏನಿದೆಯೋ ಈ ವಿಚಾರವನ್ನ ಅವರ ಬೆಂಬಲವನ್ನು ತಗೊಂಡ್ರೆ ಇನ್ನೂ ಹೆಚ್ಚಿನ ಬಲ ನಮಗೆ ಸಿಗ್ತದೆ ಅಂತ. ಯಾಕಂದ್ರೆ ಅದು ಹೇಗೆ ಏನು ಅನ್ನೋದು.
ಡಾಕ್ಟರ್ ಕೆವಿ ಶಿವರಾಮ್ ಮಾತನಾಡಿ, ಶಿರಸಿಯ ಬಹುತೇಕ ಆಸ್ಪತ್ರೆಗೆ ಕೇವಲ ಇಲ್ಲಿಯ ಸ್ಥಳೀಯರು ಮಾತ್ರ ಬರುವುದಿಲ್ಲ, ಜೊತೆಗೆ ಶಿರಸಿಯ ಸುತ್ತಲಿನ 70-80 ಕಿಲೋಮೀಟರ್ ಪ್ರದೇಶದಿಂದಲೂ ಅನೇಕರು ಪ್ರತಿನಿತ್ಯ ಬರುತ್ತಾರೆ. ಶಿವಮೊಗ್ಗ ಜಿಲ್ಲೆಯ ಸಾಗರ, ಸೊರಬ, ಆನವಟ್ಟಿ, ಹಾವೇರಿ ಜಿಲ್ಲೆಯ ಅನೇಕ ಕಡೆಗಳಿಂದ ಜನರು ಬರುತ್ತಾರೆ. ಹಾಗಾಗಿ ಆ ಭಾಗದ ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳ ಅಭಿಪ್ರಾಯಗಳನ್ನು ಪಡೆದುಕೊಂಡು ಅವರನ್ನು ಒಳಗೊಂಡು ಸರ್ಕಾರದ ಮೇಲೆ ಒತ್ತಡ ಹೇರುವ ಕೆಲಸ ನಡೆಯಲಿದೆ ಎಂದರು.
ಅನಿಸ್ತದ ಅವ್ರ ಮಾತನ್ನು ಕೇಳಿದಾಗ ಅದೇನೇನು ಕಾರ್ಯರೂಪಕ್ಕೆ ಬಂದಿದೆ ಈಗ ಅವ್ರು ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಇಂಥ ಒಂದು ಸಭೆಯಲ್ಲಿ ಮಂಡಿಸಿಬಿಟ್ರೆ ಮತ್ತೆ ಹೋರಾಟ ಮಾಡ್ತಕ್ಕಂಥ ಪ್ರಮೇಯನೇ ಇಲ್ಲ. ನಾವು ಈಗ ಪಕ್ಷ, ಪಾರ್ಟಿ ಮತ್ತೊಂದು ಮತ್ತೊಂದು ಅಲ್ಲ, ಜನ ಕೇಳ್ತಾ ಇರೋದು ಈಗ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಆಸ್ಪತ್ರೆ ವಿಚಾರದಲ್ಲಿ ಎಲ್ಲರಿಗೂ ಯಾಕೆ ಆಗ್ತಾ ಇಲ್ಲ, ಯಾಕೆ ನಾವು ಈಗ ಏನು 250 ಹಾಸಿಗೆಗಳಾಗಬೇಕಿತ್ತು ಅದು ಯಾಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ಆತಂಕ ಇದ್ದೇ ಇದೆ. ಯಾಕಂದ್ರೆ ಜನಸಾಮಾನ್ಯರಿಗೆ ಹತ್ರದಲ್ಲಿ ಶುಶ್ರೂಷೆ ಸಿಗಬೇಕು, ಅದು ಸಿಗ್ತಾ ಇಲ್ಲ. ನಾವು ರಾಜಕೀಯವಾಗಿ ಏನಾದರೂ ಮಾತಾಡಿದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ನಾವು ಅದಾಗಬೇಕು. ಈಗ ಪ್ರವೀಣ್ ಗೌಡರು ಈಗೇನು ಹೇಳಿದ್ದಾರೆ, ನಾವು ಶಾಸಕರನ್ನು ಭೇಟಿ ಆಗೋದಕ್ಕೆ ನಾವು ರೆಡಿ ಇದ್ದೀವಿ, ಅದಕ್ಕೆ ಒಂದು ಸಮಯವನ್ನ ನಿಗದಿ ಮಾಡ್ರಿ. ಒಟ್ಟಿನ ಮೇಲೆ ನಾವು ಕೇಳೋದಿಷ್ಟನೇ, ಆಸ್ಪತ್ರೆ ಸುಸಜ್ಜಿತವಾಗಿ, ನಾವು ಹೊಸದಾಗಿ ಈಗೇನು ಆಸ್ಪತ್ರೆ ಕೇಳ್ತಾ ಇಲ್ಲ, ಅಡಿಗಲ್ಲಾಗಿದೆ, ಕಟ್ಟಡ ಹೇಳ್ತಾ ಇದೆ, ಅದಕ್ಕೆ ಡಾಕ್ಟರ್ಸ್ ಬೇಕು, ಇಕ್ವಿಪ್ಮೆಂಟ್ಸ್ಗಳು ಬೇಕು. ಆ ಸಾಧನಗಳೆಲ್ಲ ಬಂದಾಗ ಜನರಿಗೆ ಒಂದು ಶುಶ್ರೂಷೆ ಕೊಡಲಿಕ್ಕೆ ಸಕಾಲದಲ್ಲಿ ಏನು ಅಪಘಾತಗಳಾಗ್ತಾವೋ, ಕಾಯಿಲೆಗಳು ಬರ್ತಾವೋ, ಅದಕ್ಕೆ ಚಿಕಿತ್ಸೆ ಕೊಡೋದಕ್ಕೆ ಅದು ಸನ್ನದ್ಧವಾಗಿ ನಿಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಹಾಗಾಗಿ ಈಗೇನಪ್ಪ ಅನಂತಮೂರ್ತಿಯವರು ನಮಗಂತೂ ಹೋರಾಟ ಮಾಡೋ ಶಕ್ತಿ ಕಡಿಮೆ, ಯಾಕಂದ್ರೆ ಜನರನ್ನ ಸಂಘಟನೆ ಮಾಡ್ಬೇಕು. ಹಾಲಪ್ಪನವ್ರು ಹೇಳಿದ್ರು, ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ ಅದು ಎಲ್ಲಿ ಬೇಕಲ್ಲಿ ಕೊಡ್ಬೋದು, ಕೊಡ್ತಾರೆ ಅವರು. ಅವಶ್ಯಕತೆ ಇದ್ದಲ್ಲಿ ಕೊಡ್ತಾರೆ, ಇಲ್ಲದೆ ಇದ್ದಲ್ಲಿ ಕೊಡ್ತಾರೆ. ಶಾಲೆ ಇದ್ದಲ್ಲಿ ಶಾಲೆ ಕಟ್ಟಡಗಳನ್ನು ಕೊಡ್ತಾರೆ, ಕಟ್ಟಡ ಇರ್ತವೆ ಮತ್ತು ಕೊಡ್ತಾರೆ. ಅಲ್ಲಿ ಒತ್ತಡಗಳು ಇರ್ತಾವೆ. ಆ ರೀತಿ ನಾವು ನೋಡ್ತೇವೆ. ಈಗ ಕೆಲವು ಕಡೆ ಕಟ್ಟಡಗಳು ಬೇಕಾಗಿರ್ತದೆ, ಕಟ್ಟಡಗಳನ್ನು ಕೊಡೋದೇ ಇಲ್ಲ. ಇಂಥವೆಲ್ಲ ನಾವು ಬೇರೆ ಬೇರೆ ಕಡೆ ಇಲಾಖೆಯಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಅತಿ ಅವಶ್ಯ ಇದೆ, ನಮಗೆ ಆಸ್ಪತ್ರೆ ಜರೂರಾಗಿ ಆಗ್ಬೇಕು, ಇಷ್ಟೇ ನಮ್ಮ ವಿಚಾರ. ಹಾಗಾಗಿ ಪ್ರವೀಣ್ ಗೌಡ್ರು ನಾವು ಯಾವತ್ತೂ ರೆಡಿ ಇದ್ದೇವೆ. ಇಲ್ಲಿ ಬಂದವರು ಎಲ್ಲರ ಅಭಿಪ್ರಾಯನೂ ಹಾಗೇ ಇದೆ. ನಾವು ಶಾಸಕರನ್ನು ಭೇಟಿಯಾಗೋಕ್ಕೂ ರೆಡಿ ಇದ್ದೇವೆ ಅಲ್ಲ ಸರ್?
ಎಸ್.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಬೇಕಾದರೂ ಭೇಟಿಯಾಗುವ ತಾವು ಆ ದಿವಸ ನಿಮ್ಮ ಜೊತೆಗೆ ನಾವು ಬರ್ತೀವಿ.
ಸಭೆಯಲ್ಲಿ KB Lokesh Hegde, Manohara Malmane, doctor GA Hegde Sonda, Usha Hegde, ವಕೀಲರಾದ ಮನೋಜ್ ಪಂಡಿತ್, ಪ್ರಕಾಶ್ ಹೆಗಡೆ, ಜಯಶೀಲ್ ಗೌಡರ್ ಸೇರಿದಂತೆ ಅನೇಕರು ತಮ್ಮ ಅಭಿಪ್ರಾಯವನ್ನು, ಸಲಹೆಗಳನ್ನು ನೀಡಿದರು. Nudisiri news desk, Sirsi.